ಇವತ್ತು ಒಂದು ತುಂಬಾ ಯೂಸ್ಫುಲ್ ಆ್ಯಂಡ್ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಆಗಿರುವಂಥ ಬಾಳೆದಿಂಡು ಅಥವಾ ಬನಾನಾ ಸ್ಟೆಮ್ ಅಂತಲೂ ಕರೀತಾರೆ. ಇದರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ತುಂಬ ಜನರಿಗೆ ಗೊತ್ತಿಲ್ಲ, ಬಟ್ ನಾನು ನಿಮಗೆ ಇದರಲ್ಲಿ ಇವತ್ತು ಯೂಸ್ಫುಲ್ ಆಗಿರೋ ಆ್ಯಂಡ್ ಹೆಲ್ದಿ ರೆಸಿಪಿನ ಶೇರ್ ಮಾಡ್ಕೊತಾ ಇದ್ದೀನಿ. ಬನಾನಾ ಸ್ಟೆಮ್ನ ನಾವು ಯಾಕೆ ತಿನ್ನಬೇಕು ಅಂತ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇದು ಹೇಗೆ ಕಟ್ ಮಾಡಬೇಕಂದ್ರೆ, ಫಸ್ಟ್ ಲೇಯರ್ ಎಲ್ಲ ಅದು ಮೇಲೆ ಕವರೆಲ್ಲ ಇರುತ್ತೆ, ಅದು ಮಾತ್ರ ತೆಗೆದುಬಿಟ್ಟು ಒಳಗಡೆ ಒಂದು ಸಪ್ರೇಟ್ ಆಗಿರೋದೊಂದು ಕಂಬಿ ಥರ ಇರುತ್ತೆ. ಸೊ ಅದು ಮಾತ್ರ ನಾವು ನೀಟಾಗಿ ಕಟ್ ಮಾಡ್ಕೋಬೇಕು. ಕಟ್ ಮಾಡಿ ಇದು ಕಟ್ ಮಾಡಬೇಕಂದ್ರೆ ನಮಗೆ ತುಂಬಾ ಒಂದು ದಾರ ದಾರ ಥರ ಬರುತ್ತೆ. ಅದು ನಾವು ತಿನ್ನಕ್ಕೆ ತಿನ್ನಬಾರ್ದು. ಅದನ್ನು ಕಟ್ಟಿಂಗ್ ಎಲ್ಲ ಆದಮೇಲೆ ಚಿಕ್ಕ ಚಿಕ್ಕ ಪೀಸಸ್ ಎಲ್ಲ ಮಾಡಿ ಅದಕ್ಕೆ ಸ್ವಲ್ಪ ನೀರು ಹಾಗೆಯೇ ಒಂದು ಅಥವಾ ಎರಡು ಟೇಬಲ್ ಸ್ಪೂನ್ ಹಳ್ಳು, ಅಂದರೆ ಮರಳುಪ್ಪು ಇರುತ್ತಲ್ಲ, ಹಳ್ಳುಪ್ಪು ಹಾಕಿ ನೀಟಾಗಿ ಸ್ವಲ್ಪ ಚೆನ್ನಾಗಿ ಸಾಫ್ಟಾಗಿ ಎಲ್ಲ ಕಡೆನೂ ಮಿಕ್ಸ್ ಹಾಕಿ ಎರಡು ವಿಸಿಲ್ ಹಾಕಬೇಕು ಸ್ವಲ್ಪ ನೀರು ಹಾಕಾದ್ಮೇಲೆ. ಇದು ಮೇಲ್ಸ್ ಆ್ಯಂಡ್ ಫೀಮೇಲ್ಸ್ ಇಬ್ಬರಿಗೂ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ, ಮಕ್ಕಳಿಗೆ ಕೂಡ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಇದನ್ನು ನಾವು ಎಷ್ಟೊಂದು ಜನರಿಗೆ ಕಿಡ್ನಿ ಸ್ಟೋನ್ ಎಲ್ಲ ಆಗಿರುತ್ತೆ, ಅದನ್ನು ಹಾಸ್ಪಿಟಲ್ಗೆ ಹೋಗಿ ಎಷ್ಟೋ ಲಕ್ಷಾಂತರ ದುಡ್ಡು ಹಾಕಿ ತುಂಬಾ ಪೇನ್ ಎಲ್ಲ ತಿಂದುಬಿಟ್ಟು ಕಿಡ್ನಿ ಸ್ಟೋನ್ನ ಬ್ಲಾಸ್ಟ್ ಮಾಡಿಸ್ಕೋತಾರೆ. ಅದಕ್ಕಿಂತ ಮುಂಚೆ ನೀವು ಇದಾದ ಏನಾದರೂ ನಿಮಗೆ ಕಿಡ್ನಿ ಸ್ಟೋನ್ ಹೊಟ್ಟೆಯಲ್ಲಿ ಅಥವಾ ಇದ್ದರೆ ಇದನ್ನು ಅಟ್ಲೀಸ್ಟ್ ಒಂದು ಒಂದು ವಾರದಲ್ಲಿ ಎರಡು ಟೈಮ್ ತಿಂದರೆ, ಅಟ್ ಇದೇ ಥರ ಒನ್ ಮಂತ್ ನೀವು ತಿಂದರೆ ನೀವು ರಿಪೋರ್ಟ್ನ ಚೆಕ್ ಮಾಡಿದಾಗ ಒನ್ ಒನ್ ಮಂತ್ ಆದಮೇಲೆ ನಿಮಗೆ ಗೊತ್ತಾಗಿರುತ್ತೆ ರಿಸಲ್ಟ್ಸ್ ಏನಿರುತ್ತೆ ಅಂತ. ನಮ್ಮ ಪ್ರಾಚೀನ ಕಾಲದಲ್ಲಿ ಯಾವುದೇ ಥರ ಇಂಗ್ಲೀಷ್ ಮೆಡಿಸಿನ್ಸ್ ಯಾವುದೇ ಥರ ಯೂಸ್ ಮಾಡ್ತಾ ಇರಲಿಲ್ಲ. ಯಾವುದೇ ಒಂದು ಜ್ವರ, ಮಲಬದ್ಧತೆ, ಶೀತ ಏನಾದರೂ ಆಗಿದ್ದರೆ ಸೊ ಎಲ್ಲನೂ ಹೆಲ್ತ್ ಬೆನಿಫಿಟ್ಸ್ ಮನೆಯಿಂದನೇ ಎಲ್ಲನೂ ಮಾಡ್ತಾಯಿದ್ರು. ಹೀಗೇ ಇದೇ ಥರ ದಿಂಡಿನ ಪಲ್ಯ ಎಷ್ಟೋ ಟ್ವೆಂಟಿ ಫೋರ್ ಅವರ್ಸ್ ಆದಮೇಲೂ ಜ್ವರ ಕಂಟಿನ್ಯೂಸ್ ಆಗಿರುತ್ತೆ. ಅದಕ್ಕೆ ಇದು ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಇದು ಏನಾದರೂ ಸೇವನೆ ಮಾಡಿದ್ರೆ ಜ್ವರ ಇಮ್ಮಿಡಿಯೇಟಾಗಿ ಕಡಿಮೆ ಆಗುತ್ತೆ. ಹಾಗೆಯೇ ಯಾರಿಗಾದರೂ ಆ್ಯಸಿಡಿಟಿ ಆಗಿರುತ್ತೆ, ಹಾಗೆ ಊಟ ಮಾಡಿರೋದು ಅಜೀರ್ಣ ಸಮಸ್ಯೆ ಅಂತಾರಲ್ಲ, ಅದು ಕೂಡ ತುಂಬ ಜನರಿಗೆ ಕಾಡ್ತಾ ಇರುತ್ತೆ. ಹಾಗೆಯೇ ಗ್ಯಾಸ್ಟ್ರಿಕ್ ಯಾವುದಾದ್ರೂ ಇದ್ದರೆ ಅಟ್ಲೀಸ್ಟ್ ಒಂದು ವಾರದಲ್ಲಿ ಒಂದು ಸಲ ಸೇವನೆ ಮಾಡಿ. ಯಾವುದೇ ಸಮಸ್ಯೆ ಆಗಿರಲಿ ಎಲ್ಲದರಲ್ಲೂ ಡಾಕ್ಟರ್ನ ಮೀಟ್ ಆಗಿ ಅವ್ರು ಕೊಡೋ ಇಂಗ್ಲೀಷ್ ಮೆಡಿಸಿನಲ್ಲಿ ನಾವು ತುಂಬಾ ಅಡಿಕ್ಟ್ ಆಗಿಬಿಟ್ಟಿರ್ತೀವಿ. ಅದನ್ನು ಅಟ್ಲೀಸ್ಟ್ ನಾವು ಡೈ ಬೈ ಡೇ ನಾವು ಕಮ್ಮಿ ಮಾಡಬಹುದು. ಹೆಲ್ದಿಯಾಗಿ ವೆಯ್ಟ್ ಲಾಸ್ ಮಾಡೋದು ಹಾಗೇನೆ ಅನ್ಹೆಲ್ದಿಯಾಗಿ ವೆಯ್ಟ್ ಲಾಸ್ ಮಾಡೋದು ತುಂಬಾ ಡಿಫ್ರೆನ್ಸ್ ಇದೆ. ಏನೇನೋ ತಿಂದ್ಬಿಟ್ಟು ಅನ್ಹೆಲ್ತಿಯಾಗಿ ಇರೋದಕ್ಕಿಂತ ಇದು ಬನಾನಾ ಸ್ಟೆಮ್ ವೀಕ್ಲಿ ಒನ್ಸ್ ನಾವು ಯೂಸ್ ಮಾಡ್ತಾ ಬಂದರೆ ವೆಯ್ಟ್ ಲಾಸ್ಗೂ ಕೂಡ ನಮ್ಮದು ಬಾಡಿ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆಯೇ ಇತ್ತೀಚೆಗಂತೂ ಎಲ್ರಿಗೂ ಬ್ಲಡ್ ಪ್ರೆಷರ್ ಜಾಸ್ತಿ ಆಗ್ತಾ ಇರುತ್ತೆ ಅಥವಾ ಕಡಿಮೆ ಆಗ್ತಿರುತ್ತೆ. ಯಾವುದೇ ಬಿ ಪಿ ಸಮಸ್ಯೆ ಇದ್ರೂ ಇದು ನಾವು ನಾ ಯೂಸ್ ಮಾಡ್ತಾ ಬರ್ಬೋದು ಡೈಲಿ ಡೈಲಿ. ನಮ್ಮ ಯಾವುದೇ ಆಹಾರ ಪದ್ಧತಿಗಳು ಯಾವುದೇ ಯೂಸ್ಫುಲ್ ಹೆಲ್ದಿಯಾಗಿರೋ ಬೆನಿಫಿಟ್ಸ್ ರೆಸಿಪೀಸ್ನ ನಾವು ನಮ್ಮ ಫುಡ್ ಅಥವಾ ಲಂಚಲ್ಲೇ ಸೇವನೆ ಮಾಡ್ತಾ ಬಂದರೆ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಇದರಿಂದ ತುಂಬಾ ಮೇನ್ ಇಂಪಾರ್ಟೆಂಟ್ ಆಗಲೇ ಹೇಳಿದಾಗೆ ವೆಯ್ಟ್ ಲಾಸ್ಗೂ ತುಂಬ ಹೆಲ್ಪ್ ಆಗುತ್ತೆ.
ಇನ್ನೊಂದು
ಹಾಗೆಯೇ it is going to reduce the bad cholesterol. ನಮ್ಮ ಬಾಡಿಲಿ ಏನಾದರೂ ಬ್ಯಾಡ್ ಕೊಲೆಸ್ಟ್ರಾಲ್ ಇದ್ದರೆ ಬಾಡಿಲಿ, ಅಂದರೆ ನಾವು ವೇಟ್ ನಾವು ಚೆನ್ನಾಗಿದ್ದೀವಿ ಅಂದರೆ ಎಲ್ಲ ಬ್ಯಾಡ್ ಕೊಲೆಸ್ಟ್ರಾಲ್ ಇರಲ್ಲ ಅಂತಲ್ಲ, ಎಲ್ಲರ ಬಾಡಿಲೂ ಇರುತ್ತೆ. ಸೊ ಇದನ್ನು ಸೇವನೆ ಮಾಡ್ತಾ ಬಂದರೆ ಬ್ಯಾಡ್ ಕೊಲೆಸ್ಟ್ರಾಲ್ ಕೂಡ ನಾವು ಕಡಿಮೆ ಮಾಡಬಹುದು. ಇನ್ನೊಂದು ತುಂಬಾ ಇಂಪಾರ್ಟೆಂಟ್ ಟಿಪ್ಸ್ ಏನಂದರೆ, ಯಾರ್ದಾದ್ರೂ ಸ್ಕಿನ್ ಡ್ರೈನೆಸ್ ಆಗಿದ್ದರೆ ಇದು ತುಂಬಾ ಹೈಡ್ರೇಟ್ ಮಾಡುತ್ತೆ ಸ್ಕಿನ್ನು. ಹಾಗೆಯೇ ಯಾರಿಗಾದರೂ ಪಿಗ್ಮೆಂಟೇಷನ್ನು, ಸನ್ನಿಂದ ಮುಖನ ಬರ್ನ್ ಆಗಿದ್ದರೆ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಯೂಸ್ ಮಾಡ್ತಾ ಬಂದರೆ ನಿಮಗೆ ಗೊತ್ತಾಗುತ್ತೆ. ಇನ್ನೂ ಸಾಕಷ್ಟು ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ, ಆದರೆ ನನ್ನ ಈ ಚಿಕ್ಕ ಶಾರ್ಟ್ಸ್ದಲ್ಲಿ ಎಲ್ಲನೂ ಕವರ್ ಮಾಡೋಕ್ಕಾಗಲ್ಲ. ಹಾಗೆಯೇ ಈ ನಿಮಗೆ ಇದು ಯೂಸ್ಫುಲ್ ಆಗಿದೆ ಅಂದ್ಕೊತೀನಿ. ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆಯೇ ಶೇರ್, ಸಬ್ಸ್ಕ್ರೈಬ್ ಕೂಡ ಮಾಡಿ. ಇನ್ನೊಂದು ವಿಡಿಯೋದಲ್ಲ ಸಿಗ್ತೀನಿ. Thank you.